ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅನ್ನೋ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಬರುವಂತಹ ಹೊಸ ಅಪ್ಡೇಟ್ ಆಗಿರ್ಬೋದು ಅಥವಾ ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನೋಡ್ಬೋದು. ಹಾಗಾಗಿ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಯಾವುದೇ ವಿಡಿಯೋ ನೀವು ಮಿಸ್ ಮಾಡ್ಕೊಳ್ಳೋ ಚಾನ್ಸಸ್ ಇರೋದಿಲ್ಲ. ಸೊ ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಬಂದು ರೇಷನ್ ಬಗ್ಗೆ. ನೀವು ಪ್ರತಿ ತಿಂಗಳು ರೇಷನ್ ಡಿಪೋನಲ್ಲಿ ರೇಷನ್ ತಗೋತಾ ಇದ್ದೀರಾ, ಬಟ್ ಸಾಕಷ್ಟು ಜಿಲ್ಲೆಗಳಲ್ಲಿ ಇನ್ನೂ ಕೂಡ ರೇಷನ್ ಡಿಪೋಗಳಲ್ಲಿ ರೇಷನ್ ಸಿಗ್ತಾ ಇಲ್ಲ. ಹೌದು, ಇವತ್ತಾಗಲೇ 21ನೇ ತಾರೀಕು, ಇನ್ನೇನು ಇನ್ನು 10 ದಿನ ಆದರೆ, 10 ದಿನ ಹೋದರೆ ಜುಲೈ ತಿಂಗಳೇ ಮುಗ್ದೋಗಿರುತ್ತೆ. ಬಟ್ ಇದುವರೆಗೂ ಕೂಡ ಸಾಕಷ್ಟು ಜಿಲ್ಲೆಗಳಲ್ಲಿ ರೇಷನ್ನೇ ಸಿಗ್ತಾ ಇಲ್ಲ. ಹೌದು, ಯಾಕಪ್ಪ ಅಂತಂದರೆ ಕೆಲವು ದಿನಗಳ ಹಿಂದೆ ನಾನೇ ನಿಮಗೆ ವಿಡಿಯೋ ಮಾಡಿ ತಿಳಿಸಿದ್ದೆ, ಲಾರಿ ಡ್ರೈವರ್ಸ್ಗಳು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಸರ್ಕಾರದ ವಿರುದ್ಧ. ಯಾಕಂದರೆ ಅವರಿಗೇನು ಪ್ರತಿ ತಿಂಗಳು ಸ್ಯಾಲ್ರಿ ಕೊಡಬೇಕು ಅಥವಾ ಟೆಂಡರ್ ಅಂತ ಏನು ಮಾಡ್ಕೊಂಡಿರ್ತಾರೆ, ಅದನ್ನು ದುಡ್ಡೇ ಕೊಟ್ಟಿರಲಿಲ್ಲ ಸರ್ಕಾರದವರು. ಹಾಗಾಗಿ ಅವರು ಸ್ಟ್ರೈಕ್ ಮಾಡ್ತಾಯಿದ್ರು. ಅಂದರೆ ಇವಾಗ ಗೋಡನಿಂದ ಅವರು ರೇಷನ್ ಡಿಪೋಗಳಿಗೆ ಕೊಡಬೇಕಲ್ವ, ಮೂಟೆಗಟ್ಟಲೆ ಇರುತ್ತೆ ಅಕ್ಕಿ. ಸೊ ಗೋಡನಿಂದ ರೇಷನ್ ಡಿಪೋಗಳಿಗೆ ಅಕ್ಕಿ ತೊಗೊಂಡೋಗೋದೆಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ರು. ನಾವು ಕೆಲಸ ಮಾಡೋದಿಲ್ಲ, ಯಾಕಂದರೆ ನೀವು ಹಣನೇ ಕೊಡ್ತಾ ಇಲ್ಲ, ನಮಗೂ ಕೂಡ ಫ್ಯಾಮಿಲಿ ಇರುತ್ತೆ, ನಮಗೂ ಕೂಡ ಎಕ್ಸ್ಪೆನ್ಸಸ್ ಇರುತ್ತೆ. ಸೊ ನೀವು ಸ್ಯಾಲ್ರಿ ಕೊಡೋವರೆಗೂ, ಅಂದರೆ ನೀವು ಅಮೌಂಟ್ ಕ್ಲಿಯರ್ ಮಾಡೋವರೆಗೂ ನಾವು ಕೆಲಸ ಮಾಡಲ್ಲ ಅಂತ ಸ್ಟ್ರೈಕ್ ಮಾಡಿದ್ರು. ಆಮೇಲೆ ಒಂದು 2 ಡೇಸಲ್ಲಿ ಸರ್ಕಾರದವರು ಹಣ ಕೂಡ ಕ್ಲಿಯರ್ ಮಾಡಿದರು. ಸೊ ಈ ಥರ ಎಲ್ಲ ಸ್ಟ್ರೈಕ್ ಆಗಿದ್ರಿಂದ ಕೆಲವು ರೇಷನ್ ಡಿಪೋಗಳಲ್ಲಿ ರೇಷನ್ನೇ ಬಂದಿಲ್ಲ. ಸೊ ಹಾಗಾಗಿ ಸರ್ಕಾರದವ್ರು ಏನು ಮಾಡಿದ್ರು ಅಂತಂದರೆ ಅಮೌಂಟ್ ಎಲ್ಲ ಕ್ಲಿಯರ್ ಮಾಡಿದ್ರು. ಆಮೇಲೆ ಎಲ್ಲ ಲಾರಿ ಡ್ರೈವರ್ಸ್ಗಳು ಅವ್ರ ಕೆಲಸ ಅವ್ರು ಶುರು ಮಾಡಿದ್ರು. ಎಲ್ಲ ಡಿಪೋಗಳಿಗೂ ರೇಷನ್ ಏನೋ ಬಂತು ಇವಾಗ. ಬಟ್ ಇನ್ನೊಂದು ಏನಿಲ್ಲಿ ಸಮಸ್ಯೆ ಆಗಿದೆ ಅಂತಂದರೆ, ರೇಷನ್ ಬಂದಿದ್ರು ಕೂಡ ರೇಷನ್ ಡಿಪೋಗಳಲ್ಲಿ ಸಿಸ್ಟಮ್ ವರ್ಕ್ ಆಗ್ತಿಲ್ಲ. ಅಂದರೆ ನೆಟ್ವರ್ಕ್ ಏನು ಸರ್ವರ್ ಸಮಸ್ಯೆ ಬರ್ತಾ ಇದೆ. ನಿಮಗೂ ಕೂಡ ಗೊತ್ತಿದೆ, ನೀವು ಪ್ರತಿ ತಿಂಗಳು ರೇಷನ್ ಡಿಪೋಗೆ ಹೋಗಿ ರೇಷನ್ ತಗೋತೀರಾ ಅಂತಂದರೆ ನಿಮಗೆ ನಿಮ್ಮ ರೇಷನ್ ಕಾರ್ಡ್ ನಂಬರ್ನ ಎಂಟರ್ ಮಾಡಿ ಅದಕ್ಕೆ ತಂಬ್ ಇಂಪ್ರೆಷನ್ ಎಲ್ಲ ತೊಗೊಂಡು ಆಮೇಲೆ ರೇಷನ್ ಕೊಡೋದಲ್ವ. ಸೊ ಇವಾಗ ಆ ಸರ್ವರ್ ಸಮಸ್ಯೆ ಸಾಕಷ್ಟು ಜಿಲ್ಲೆಗಳಿಗೆ ಸರ್ವರ್ ಸಮಸ್ಯೆ ಬರ್ತಾ ಇದೆ. ಸೊ ಸರ್ವರ್ ವರ್ಕ್ ಆದ್ರೇ ನಿಮಗೆ ಪ್ರತಿ ತಿಂಗಳು ಡಿಪೋಗಳಲ್ಲಿ ರೇಷನ್ ಕೊಡೋದು. ಸರ್ವರ್ ಓಪನ್ ಆಗಿಲ್ಲ ಅಥವಾ ವರ್ಕ್ ಆಗ್ತಿಲ್ಲ ಅಂದರೆ ವಾಪಸ್ ಕಳಿಸ್ತಾ ಇದ್ದಾರೆ. ಸೊ ಇವತ್ತಾಗಲೇ 21ನೇ ತಾರೀಕು, ತಿಂಗಳ ಎಂಡೇ ಆಗ್ತಾ ಇದೆ. ಬಟ್ ಇನ್ನೂ ಕೂಡ ಸಾಕಷ್ಟು ಜನರಿಗೆ ಕೊಡೋಕ್ಕಾಗ್ತಾ ಇಲ್ಲ ಸರ್ವರ್ ಸಮಸ್ಯೆಯಿಂದ. ಸ್ಟಾರ್ಟಿಂಗ್ ಡೇಸಲ್ಲಿ ರೇಷನ್ ಇರಲಿಲ್ಲ ಅಂತ ಕೊಡಲಿಲ್ಲ, ಇವಾಗ ಸರ್ವರ್ ಸಮಸ್ಯೆಯಿಂದ ಕೊಡ್ತಾ ಇಲ್ಲ. ಸೊ ಹಾಗಾಗಿ ಆಹಾರ ಇಲಾಖೆಯಿಂದ ಏನು ಹೊಸ ಅಪ್ಡೇಟ್ ಬಂದಿದೆ ಅಂದರೆ, ಅಕಸ್ಮಾತ್ ಯಾರಿಗೆಲ್ಲ ಈ ಸರ್ವರ್ ಪ್ರಾಬ್ಲಮಿಂದ ರೇಷನ್ ಸಿಕ್ಕಿಲ್ಲ ಈ ತಿಂಗಳು, ಅಕಸ್ಮಾತ್ ಇನ್ನೂ ಟೈಮ್ ಇದೆ 10 ಡೇಸು, ಅಕಸ್ಮಾತ್ ಇನ್ನೂ ಕೂಡ ಸರ್ವರ್ ಸಮಸ್ಯೆ ಸರಿ ಹೋಗಿಲ್ಲ, ನಾವು ಅಕ್ಕಿ ರೇಷನ್ ತೊಗೊಂಡಿಲ್ಲ ಅಂತಂದರೆ ನಿಮಗೆ ನೆಕ್ಸ್ಟ್ ತಿಂಗಳು ಕೊಡ್ತಾರೆ. ಅಂದರೆ ಯಾರೆಲ್ಲ ತೊಗೊಂಡಿರ್ತೀರ ಅವ್ರಿಗೆ ಓಕೆ, ಯಾರೆಲ್ಲ ತೊಗೊಂಡಿರಲ್ಲ ನಿಮಗೆ ನೆಕ್ಸ್ಟ್ ಮಂತ್ ಏನು ನಿಮಗೆ ರೇಷನ್ ಕೊಡ್ತಾರೆ, ಆವಾಗ ಈ ತಿಂಗಳದ್ದು ಸೇರಿ ನಿಮಗೆ ರೇಷನ್ ಕೊಡ್ತೀವಿ ಅಂದ್ಬಿಟ್ಟು ಆಹಾರ ಇಲಾಖೆಯಿಂದ ಅಪ್ಡೇಟ್ ಬಂದಿರೋವಂಥದ್ದು. ಹಾಗಾಗಿ ನಿಮ್ಗೇನಾದ್ರು ಅಕ್ಕಿ ಸಿಗ್ತಾ ಇಲ್ಲ ಸರ್ವರ್ ಸಮಸ್ಯೆಯಿಂದ ಅಂತಂದರೆ ನೀವೇನೂ ಯೋಚನೆ ಮಾಡೋ ಅಗತ್ಯ ಇಲ್ಲ. ಅಕಸ್ಮಾತ್ ಸಿಕ್ಕಿಲ್ಲ ಅಂದರೆ ನಿಮಗೆ ನೆಕ್ಸ್ಟ್ ಮಂತ್ ನಿಮಗೆ ಗೊತ್ತಾಗೇ ಆಗುತ್ತೆ. ಅವ್ರು ನೆಕ್ಸ್ಟ್ ಸರ್ವರಲ್ಲಿ ನಿಮ್ಮ ನೆಕ್ಸ್ಟ್ ಮಂತ್ ನೀವು ಹೋದಾಗ ನಿಮ್ಮ ರೇಷನ್ ಕಾರ್ಡ್ ಎಂಟ್ರಿ ಮಾಡಿದ್ದಾರೆ ನಂಬರ್ನ ಅಂದರೆ ಅವ್ರಿಗೆ ಗೊತ್ತಾಗುತ್ತೆ ನೀವು ಲಾಸ್ಟ್ ಮಂತ್ ತೊಗೊಂಡಿದ್ದೀರಾ ಇಲ್ವಾ ಅಂತ. ತಗೊಂಡಿಲ್ಲ ಅಂತಂದರೆ ನಿಮಗೆ ಈ ತಿಂಗಳದ್ದು ಸೇರಿ ನೆಕ್ಸ್ಟ್ ಮಂತ್ ಸಿಗುತ್ತೆ. I hope ನಿಮಗೆ ಅರ್ಥ ಆಗಿದೆ, ಮಾಹಿತಿ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ಇಂದಿರಾ ಕಿಟ್ ಬಗ್ಗೆ ಕೂಡ ಸಾಕಷ್ಟು ಮಾಹಿತಿನ ನಾನು ನಿಮಗೆ ಕೊಟ್ಟಿದ್ದೆ. ಬಟ್ ಅದಿನ್ನೂ ಯಾವಾಗಿಂದ ಸ್ಟಾರ್ಟ್ ಮಾಡ್ತಾರೆ, ಯಾವ ತಿಂಗಳಿಂದ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಬಂದಿಲ್ಲ ಅಧಿಕೃತವಾಗಿ. ಸೊ ಅಫಿಷಿಯಲ್ ಆಗಿ ಏನಾರ ಅನೌನ್ಸ್ ಮಾಡಿದ್ದಾರೆ ಅಂತಂದರೆ ನಾನು ಖಂಡಿತ ನಿಮಗೆ ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ, ಯಾವಾಗಿಂದ ಕೊಡ್ತಾರೆ ಏನು ಅಂದ್ಬಿಟ್ಟು. ಯಾಕಂದರೆ ಅದಷ್ಟು ಈಸಿಯಾಗಿ ಆಗೋದಿಲ್ಲ. ಅಷ್ಟು ಸಾಮಾನುಗಳು ಕೊಡಬೇಕು ಅಂತಂದರೆ ಅವ್ರಿಗೂ ಕೂಡ ಸಾಕಷ್ಟು ವರ್ಕ್ಗಳಿರುತ್ತೆ. ಸೊ ಅದ್ರ ಬಗ್ಗೆ ಯಾವುದೇ ರೀತಿ ಇನ್ನೂ ಅನೌನ್ಸ್ಮೆಂಟ್ ಮಾಡಿಲ್ಲ, ಯಾವಾಗ ಕೊಡ್ತೀವಿ ಏನು ಅಂತ. ಖಂಡಿತ ಅನೌನ್ಸ್ಮೆಂಟ್ ಬಂದಾಗ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. I hope ಈ ವಿಡಿಯೋ ಹೆಲ್ಪ್ಫುಲ್ ಆಯಿತು, ಮಾಹಿತಿ ಸಿಕ್ತು ಅಂದ್ಕೊಂಡಿದ್ದೀನಿ. ಇದೇ ಥರ ಏನೇ ಗೌರ್ಮೆಂಟ್ ಅಪ್ಡೇಟ್ಗೋಸ್ಕರ, ಸ್ಕೀಮ್ಗೋಸ್ಕರ ಚಾನಲ್ನ ಫಾಲೋ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡಿ. ಹಿಂಗೆ ಸಪೋರ್ಟ್ ಮಾಡ್ತೀರಿ, ನಿಮ್ಮ ಸಪೋರ್ಟ್ ತುಂಬಾ ಮೋಟಿವೇಶನ್ ಸಿಗತ್ತೆ. ಸೊ ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.